ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾನು ತುಂಬ ಎನರ್ಜೆಟಿಕ್ ಆಗಿರುವಂಥ ಒಂದು ಡ್ರಿಂಕ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ಹಿಮೋಗ್ಲೋಬಿನ್ ಹೆಚ್ಚಿಸುವ ಡ್ರಿಂಕ್ಸು ಇದು ತುಂಬ ಜನರಲ್ಲಿ ಕಂಡು ಬರ್ತಾ ಇದೆ. ನನ್ನ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಬೆಲ್ಲದಲ್ಲಿ ಎರಡು ಥರ ಬೆಲ್ಲ ಇದೆ. ಒಂದು ಅರಿಶಿನ ಕಲರು ಬಣ್ಣ ಇರುತ್ತೆ ಮತ್ತು ಒಂದು ಆರ್ಗ್ಯಾನಿಕ್ ಕಲರ್ ಇರುತ್ತೆ. ತುಂಬ ಶ್ರೇಷ್ಠವಾದದ್ದು ಅಂದರೆ ಆರ್ಗ್ಯಾನಿಕ್ಕು. ಆರ್ಗ್ಯಾನಿಕ್ ಬೆಲ್ಲ ಸೇವಿಸಿರೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದು ಹೇಗೆ ಅಂತ, ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಒಂದು ಪಾತ್ರೆನ ಇಟ್ಕೊಂಡು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಚೆನ್ನಾಗಿ ಅದನ್ನು ಕಾಯಿಸ್ಕೋಬೇಕು. ನೀರನ್ನ ಸ್ಟೋವ್ ಹಚ್ಕೊಂಡು ನೀರನ್ನು ಕುದಿಸ್ಕೋಬೇಕಾಗುತ್ತೆ. ನೋಡಿ, ಇದು ಆರ್ಗ್ಯಾನಿಕ್ ಬೆಲ್ಲ, ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ. ಇದರಿಂದ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಸೊ ಇವಾಗೆಲ್ಲ ಹಿಂದೆ ಹಿಂದೆ ಎಲ್ಲ ಬೆಲ್ಲವನ್ನೇ ಸೇವಿಸ್ತಾ ಇದ್ರು. ನಾನು ಮಾರ್ನಿಂಗು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದು ಟೀ ಸ್ಪೂನ್ ಬೆಲ್ಲವನ್ನು ಮತ್ತು ಈವ್ನಿಂಗು ಟೀ ಬದಲು ಒಂದು ಟೀ ಸ್ಪೂನು, ಬೆಳಗ್ಗೆ ಮತ್ತು ರಾತ್ರಿ ಎರಡು ಟೀ ಸ್ಪೂನನ್ನು ನಾನು ಸೇವಿಸ್ತಾ ಬಂದು ಬರ್ತಾ ಇದ್ದೀನಿ. ಸೊ ಮುಂಚೆ ಎಲ್ಲ ಇದು ಆರೋಗ್ಯಕ್ಕೆ ಹೇಗೆ ಅಂದರೆ ಆರೋಗ್ಯಕ್ಕೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇವಾಗೆಲ್ಲ ಕಬ್ಬಿನ ಅಂಶ ಕಡಿಮೆ ಇದೆ ಅಂತ ಎಚ್ ಪಿ ಕೂಡ ತುಂಬ ಜನರಿಗೆ ಕೊರತೆ ಇದೆ. ಹಿಮೋಗ್ಲೋಬಿನ್ ಕೊರತೆಯಿಂದ ತುಂಬ ಜನ ಬಳಲ್ತಿದ್ದಾರೆ. ಯಾಕಂತಂದರೆ ನೋಡಿ, ಬೆಲ್ಲ ಎಷ್ಟು ಮಿದುವಾಗಿದೆ ಅಂತ ನೋಡ್ಬೋದು ನೀವು. ಯಾಕಂತಂದರೆ ಇವಾಗ ಮುಂಚೆ ಎಲ್ಲ ನಾವು ಬೆಲ್ಲನ ಸೇವಿಸ್ತಿದ್ರು ನಮ್ಮ ಹಿರೀಕರು. ಈಗ ಹಬ್ಬ ಹರಿದಿನಗಳು ಬಂದರೆ ಶುಗರ್ ಜಾಸ್ತಿನೇ ಯೂಸ್ ಮಾಡ್ತೀವಿ ನಾವು. ಹಾಗೆ ಸಕ್ಕರೆಯಿಂದ ಸ್ಲೋ ಪಾಯ್ಸನ್ ಅಂತ ಹೇಳ್ಬೋದು ಸಕ್ಕರೆ ಮತ್ತು ಮೈದಾ. ಸೊ ಅದ್ರ ಬಗ್ಗೆ ನಾವು ಇವಾಗ ಬೇಡ. ನಮಗೆ ಆರ್ಗ್ಯಾನಿಕ್ ಬೆಲ್ಲದಿಂದ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದು ಏನಂತಂದರೆ ಎಚ್ ಪಿ ಕೂಡ ಹೆಚ್ಚಾಗುತ್ತೆ, ಮತ್ತು ಸೌಂದರ್ಯಕ್ಕೆ ಸ್ಕಿನ್ ಗ್ಲೋ ಆಗುತ್ತೆ, ಮತ್ತು ಹೇರ್ಸ್ ಗ್ರೋತ್ ಆಗುತ್ತೆ. ಮತ್ತು ಏನಂತಂದರೆ ಇವು ಅಂಗಾಲುರಿ, ಬಾಡಿಯಲ್ಲಿ ಹೀಟ್ ಕಂಟ್ರೋಲ್ ಮಾಡುತ್ತೆ. ಅಂಗಾಲುರಿ, ಅಂಗೈಯುರಿ, ಕಣ್ಣುರಿ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಕ್ಯೂರ್ ಆಗ್ತಾ ಬರುತ್ತೆ. ಯಾಕೆಂದರೆ ಸ್ವತಃ ನನಗೆ ನಾನು ಟೆಸ್ಟ್ ಮಾಡಿದ ಮೇಲೇ ಸಾಕಷ್ಟು ಇನ್ನಷ್ಟು ಜನಕ್ಕೆ ಗೊತ್ತಾಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಇದು ತುಂಬ ಉಗ ಬರೋ ಥರ, ಮೇಲೆ ಬರೋ ಥರ ನಾವು ಕುದಿಸ್ಕೋಬೇಕಾಗುತ್ತೆ. ಯಾಕೆಂತಂದರೆ ನೋಡಿ, ಈ ಬೆಲ್ಲದಲ್ಲಿ ಯಾವುದೇ ಥರ ಕಸರು ಬರೋದಿಲ್ಲ, ತುಂಬ ಕೆಮಿಕಲ್ ಫ್ರೀ ಆಗಿರುತ್ತೆ. ಸ್ಟೋವ್ನ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಯಾವುದೇ ಥರ ಕಸರು ಕಡ್ಡಿ, ಕೆಮಿಕಲ್ಸು, ಆಮೇಲೆ ಹರಳು ಇರ್ತವೆ. ಇದು ಹಳದಿ ಕಲರ್ ಏನು ಅರಿಶಿನ ಕಲರ್ ಬಣ್ಣ ಇರುತ್ತಲ್ಲ ಬೆಲ್ಲ, ಅದರಲ್ಲಿ ಹರಳು ಎಲ್ಲ ಬಂದಿರುತ್ತೆ. ನೋಡಿ, ನೀವೇ ನೋಡ್ತಿರ್ಬೋದು, ಏನೂ ಇಲ್ಲ. ಯಾಕಂತಂದರೆ ಆರ್ಗ್ಯಾನಿಕ್ ಬೆಲ್ಲ ಅಷ್ಟೇ ಅಂದರೆ ಶುದ್ಧವಾಗಿರುತ್ತೆ ಅದು ಬೆಲ್ಲ. ಬಟ್ ಕಾಸ್ಟ್ಲಿ ಇದೆ. ಕಾಸ್ಟ್ಲಿ ಇದ್ದರೂ ಕೂಡ ನಾವು ನಾವು ಡೈಲಿ ತೊಗೊಳ್ತಾ ಬಂದರೆ, ಒಂದು ಟೆನ್ ಡೇಸ್ ಆದರೂ ತೊಗೊಳ್ತಾ ಬಂದರೆ ರಿಸಲ್ಟ್ ಏನಂತ ನಿಮಗೆ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಸ್ವಂತ ನಂದು ಎಚ್ ಪಿ ಕೂಡ ಜಾಸ್ತಿ ಆಗಿದೆ ಈ ಡ್ರಿಂಕ್ಸ್ನ ನಾನು ಒಂದು ವೀಕ್ ಕುಡಿತಾ ಬಂದಿದ್ದಕ್ಕೆ. ಸೊ ಇದನ್ನು ಮಾರ್ನಿಂಗ್ ಮತ್ತು ರಾತ್ರಿ ನಾನು ಕಂಪಲ್ಸರಿ ಕುಡಿತಾ ಇದ್ದೀನಿ. ನಾನು ಟೀ, ಕಾಫಿ, ಚಹಾನೆಲ್ಲ ಬಿಟ್ಟಿದ್ದೀನಿ.
ನೋಡಿ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ನೀವು ಸಾಕಷ್ಟು ಜನಕ್ಕೆ, ಇನ್ನಷ್ಟು ಜನಕ್ಕೆ ಗೊತ್ತಾಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನೀವು ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ, ಲೈಕ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಹಾಗೂ.